ಇಪ್ಪತ್ತ್ಮೂರನೇ ತಾರೀಕಿನಂತೂ ಎಲ್ಲ ಕಡೆಗಳಲ್ಲಿ ಇಡೀ ರಾಜ್ಯಾದ್ಯಂತ ಗ್ರಾಮ ಪಂಚಾಯತ್ಗಳಲ್ಲಿ ಪ್ರತಿಭಟನೆಯನ್ನು ನೆರವೇರಿಸಿದರು. ಅದಕ್ಕೆ ಅದು ಬಿ ಜೆ ಪಿಯ ಸುಳ್ಳಿನ ಪ್ರತಿಭಟನೆಗೆ ನಮ್ಮ ಪಕ್ಷದಿಂದ ವತಿಯಿಂದ ಸತ್ಯದರ್ಶನ ಅಭಿಯಾನ ಅಂಥೇಳಿ ಈ ಒಂದು ಈ ಒಂದು ಎರಡನೇ ತಾರೀಕಿನಿಂದ ಒಂಬತ್ತನೇ ತಾರೀಕುವರೆಗೆ ಇಟ್ಕೊಂಡಿದ್ದೇವೆ. ಅದನ್ನು ಇವತ್ತು ಮೊಳಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಮುಗಿಸಿ ಈಗ ನಾವು ಆನಗಳ್ಳಿ ಪಂಚ ಆನಗಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಮಾಡ್ತಾಯಿದ್ದೇವೆ. ಮುಂದೆ ಪುರಸಭೆಯಲ್ಲಿ ಹಾಗೆ ತೆಕ್ಕಟ್ಟೆಯಲ್ಲಿ ನಾಲ್ಕು ಕಡೆಗಳಲ್ಲಿ ಮಾಡಲಿಕ್ಕಿದ್ದೇವೆ ಇವತ್ತು. ಆದರೆ ಅವರು ನೈನ್ ಆ್ಯಂಡ್ ಲೆವೆನ್ ಬಗ್ಗೆ ಹೇಳಿದರು. ನೈನ್ ಆ್ಯಂಡ್ ಲೆವೆನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿ ಜೆ ಪಿಯವರೇ ತಂದಂಥ ಒಂದು ನೀತಿ, ಗ್ರಾಮ ಪಂಚಾಯತ್ನಿಂದ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೋಗಬೇಕಂತೇಳಿ. ಅದು ಖಂಡಿತ ಭಾಳಷ್ಟು ಜನರಿಗೆ, ಹಳ್ಳಿಗಳಲ್ಲಿ ಭಾಳಷ್ಟು ಜನರಿಗೆ, ನಮ್ಮ ಉಡುಪಿ ಮತ್ತು ಮಂಗಳೂರಿನಲ್ಲಿ ಭಾಳಷ್ಟು ಸಮಸ್ಯೆ ಆಗಿದೆ. ಅದ್ರ ಬಗ್ಗೆ ಈಗಾಗಲೇ ನಾವು ನಿನ್ನೆ ಸತ್ಯಶೋಧನಾ ಸಮಿತಿಯವರು ಬಂದಿದ್ದರು ಉಡುಪಿಗೆ. ಆಗ ಅಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಮತ್ತು ನಾಸೀರ್ ಹುಸೇನ್ ಸಾಹೇಬರು, ಹಾಗೆ ವಿನಯ್ ಕುಮಾರ್ ಸೊರ್ಕೆ ಅವರು, ಕಿಮ್ಮನೆ ರತ್ನಾಕರ್ ಸಾಹೇಬರು, ಹಾಗೆ ಸುದರ್ಶನ್ ಸರ್ ಅವರು ಇಷ್ಟು ಜನ ಬಂದಿದ್ದರು. ಅವ್ರ ಹತ್ರ ನಾವು ಎಲ್ಲರೂ ಹೇಳಿದ್ದೇವೆ. ಹೇಳಿ ಅದರ ಅದ್ರ ಬಗ್ಗೆ ಸ ಇನ್ನು ಒಂದು ವಾರ ಹತ್ತು ದಿವಸದಲ್ಲಿ ಕು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಯ ಜೊತೆಯಲ್ಲಿ ಮಾತು ಮಾತುಕತೆಯನ್ನು ಮಾಡುವ, ಕೃಷ್ಣ ಬೈರೇಗೌಡರನ್ನು ಕೂರಿಸಿ ಅಲ್ಲೇ ಮಾತಾಡುವ ಅಂತ ಹೇಳಿ ಹೇಳಿದ್ದಾರೆ. ನಾವೆಲ್ಲರೂ ಜಿಲ್ಲೆಯ ಐದು ಜನ ಯಾರು ನಾವೆಲ್ಲ ಚುನಾವಣೆಗೆ ನಿಂತವ್ರು ಯಾರಿದ್ದೇವೆ ಅವರೆಲ್ಲರೂ ಒಟ್ಟು ಸೇರಿ ಅಲ್ಲಿ ಹೋಗಿ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಲ್ಲಿ, ವಿನಯ್ ಕುಮಾರ್ ಸೊರ್ಕೆ ಅವರ ನೇತೃತ್ವದಲ್ಲಿ ನಾವು ಅಲ್ಲಿ ಅದನ್ನು ಪರಿಹರಿಸಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದ್ರ ಬಗ್ಗೆ ಈಗ ಬಿ ಜೆ ಪಿಯವರು ಈಗಾಗಲೇ ಪ್ರತಿಭಟನೆ ಮಾಡಿದರು. ಅವರು ನಮ್ಮ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿ ಬಗ್ಗೆ ಹೇಳ್ತಿದ್ರು. ಏನಂತೇಳಿ, ಈ ಗ್ಯಾರಂಟಿ ಖಂಡಿತ ಕೊಡುವುದಿಲ್ಲ ಅಂತೇಳಿ. ಐದು ಗ್ಯಾರಂಟಿಯನ್ನು ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಗ್ಯಾರಂಟಿಯನ್ನು ನೆರವೇರಿಸಿದ್ದಾರೆ. ಒಂದೆರಡು ತಿಂಗಳು ಗೃಹಲಕ್ಷ್ಮಿ ಹಣ ಆಚೆ ಈಚೆ ಆಗಿರ್ಬೋದು, ಆದರೆ ಖಂಡಿತ ಅದು ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲ. ಅವ್ರು ನಿಲುಗಡೆ ಆಗ್ತದೆ, ಎಲ್ಲ ಸಂಧ್ಯಾ ಸುರಕ್ಷಾ ಅದು ಇದು ಎಲ್ಲ ನಿಲುಗಡೆ ಆಗ್ತದೆ ಅಂತೇಳಿ ಬಿ ಜೆ ಪಿಯವರು ಮೊನ್ನೆ ಪ್ರತಿಭಟನೆ ಮಾಡಿದರು. ಕಾರಣ ಇಷ್ಟೇ, ಅವ್ರಿಗೆ ಬೇರೆ ಏನು ಹೇಳ್ಕೊಳ್ಳಿಕ್ಕಿಲ್ಲ. ಈಗ ಚು ಚುನಾವಣೆ ಬಂತು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತು, ಹಾಗೆ ಗ್ರಾಮ ಪಂಚಾಯತ್ಗಳು, ಪುರಸಭೆ ಎಲ್ಲ ಚುನಾವಣೆ ಇನ್ನೊಂದು ನಾಲ್ಕೈದಾರು ತಿಂಗಳಲ್ಲಿ ಬರ್ತಾ ಇದೆ. ಏನಾದರೂ ಜನರ ಮನಸ್ಸನ್ನು ಬದಲಾವಣೆ ಮಾಡಬೇಕಂತೇಳಿ ಹೊರಟಿದ್ದಾರೆ. ಅವರಿಗೆ ಯಾಕಂತ ಹೇಳಿದರೆ ನಮ್ಮ ಗ್ಯಾರಂಟಿ ಬಗ್ಗೆ ಭಾಳಷ್ಟು ಹೆದರಿಕೆ ಉಂಟಾಗಿದೆ. ಯಾಕಂತೇಳಿ ಜನರು ಎಲ್ಲೂ ಅವರಿಗೆ ಸತ್ಯ ಗೊತ್ತಾಗ್ತದೆ, ಸತ್ಯ ಗೊತ್ತಾಗ್ತಾ ಉಂಟು. ಯಾಕಂತ ಹೇಳಿದರೆ ಪ್ರತಿದಿನ ಪ್ರತಿ ತಿಂಗಳಲ್ಲಿ ಅವರಿಗೆ ಎಲ್ಲ ಫಲ ಫಲಾನುಭವಿಗಳಿಗೆ ಸಿಗ್ತಾ ಉಂಟು, ಸರ್ಕಾರದ ಯೋಜನೆಗಳು ಅವರಿಗೆ ಸಿಗ್ತಾ ಉಂಟು. ಆದ್ದರಿಂದ ಅದ್ರ ಬಗ್ಗೆ ಹೆದರಿಕೆಯಾಗಿ ಈ ಒಂದು ಪ್ರತಿಭಟನೆಯನ್ನು ಕೈಗೊಂಡರು. ಅದು ಸುಳ್ಳು ಹೇಳುವುದು, ಬಿ ಜೆ ಪಿಯವರು ಅವರ ಜಾಯಮಾನವೇ ಅದು ಸುಳ್ಳು ಹೇಳುವುದೇ ಅವರ ಮೂಲ ಮಂತ್ರ. ಯಾಕಂತೇಳಿ ಸುಳ್ಳನ್ನು ಸತ್ಯ ಮಾಡುವುದು ಅದು ನಾವು ಖಂಡಿತ ಕಾಂಗ್ರೆಸ್ನವರು ಸುಳ್ಳು ಹೇಳಲಿಕ್ಕಿಲ್ಲ, ಸತ್ಯವನ್ನು ಹೇಳಿದ್ದೇವೆ. ಸತ್ಯವಾಗಿ ಈ ಒಂದು ಕಾರ್ಯಕ್ರಮಗಳ ಎಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.